ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ಕ್ಕೆ 9ನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಆಲ್ರೆಡಿ ಮಂಡಳಿಯವರು ಪ್ರಶ್ನೆ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ನಾನು ಕೀ ಉತ್ತರಗಳನ್ನು 1ರಿಂದ 30ರವರೆಗೆ ಪ್ರಶ್ನೆಗಳಿಗೆ ಕೀ ಆನ್ಸರನ್ನು ಹಾಕಿದ್ದೆ. ಸೊ ಇವತ್ತು 31ರಿಂದ ಕಡೆ ಪ್ರಶ್ನೆವರೆಗೂ ಕೂಡ ಕೀ ಆನ್ಸರನ್ನು ನೋಡೋಣ. ದಯಮಾಡಿ ಫಸ್ಟ್ ಪಾರ್ಟ್ ಯಾರು ನೋಡಿಲ್ಲಲ್ಲ ನೋಡಿ. ನಿಮ್ಮ 9thನ ಎಲ್ಲ ಕ್ವಶನ್ ಪೇಪರ್ಗಳ ಕೀ ಆನ್ಸರ್ಸ್ಗಳನ್ನು ಫಸ್ಟಾಗಿ ನಾವೇ ಹಾಕಿದ್ದೀವಿ. ಅವುಗಳನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಗಳನ್ನು ಹಾಕಿದ್ದೀನಿ. ಸೊ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. 31ನೇ ಪ್ರಶ್ನೆ, ಪ್ರತಿನಿತ್ಯ ವಾಯು ವಿಹಾರ ಮಾಡಿದಾಗ ನಿನಗೆ ದೊರಕುವ ಪ್ರಯೋಜನಗಳು ಏನು ಅಂತ ಕೇಳಿದ್ದಾರೆ. ಸೊ ನೋಡಿ, ದೇಹಕ್ಕೆ ಅಗತ್ಯವಾದ ಆಮ್ಲಜನಕ ದೊರಕ್ತದೆ, ಮಾನಸಿಕ ನೆಮ್ಮದಿ ದೊರಕ್ತದೆ, ಆಮೇಲೆ ದೈನಂದಿನ ಬಿಡುವು ಜೀವನದಿಂದ ಉಂಟಾಗ್ತಕ್ಕಂಥ ಒತ್ತಡ ಕಡಿಮೆ ಮಾಡ್ತದೆ, ಚರ್ಮದ ಆರೋಗ್ಯಕ್ಕೆ ಅಗತ್ಯವಿರುವ ವಿಟಮಿನ್ ಡಿ ಕೊಡ್ತದೆ, ರಕ್ತ ಸಂಚಾರ ಉತ್ತಮಗೊಳ್ತದೆ, ದೇಹದ ಕೀಲುಗಳ ಸೆಳೆತದಿಂದ ಪರಿಹಾರ ಸಿಗ್ತದೆ. ಒಟ್ಟಾರೆ ವಾಯು ವಿಹಾರದಲ್ಲಿ ನಿಯಮಿತವಾಗಿ ತೊಡಗಿಕೊಳ್ತಕ್ಕಂಥ ವ್ಯಕ್ತಿ ಆರೋಗ್ಯ ಉತ್ತಮಗೊಳ್ತದೆ. ಪ್ರಶ್ನೆ 32, ನಿನ್ನ ಸಹಪಾಠಿಯು ನೀರಿನಲ್ಲಿ ಮುಳುಗಿದಾಗ ನೀನು ನೀಡುವ ಪ್ರಥಮ ಚಿಕಿತ್ಸೆ ಯಾವುದು? ಇಲ್ಲಿ ನೀರಿನಲ್ಲಿ ಮುಳುಗಿದವರಿಗೆ ಕೊಡ್ತಕ್ಕಂಥ ಪ್ರಥಮ ಚಿಕಿತ್ಸೆ ಅಂದರೆ, ನೀರಿನಲ್ಲಿ ಮುಳುಗಿದ ತಕ್ಷಣ ವ್ಯಕ್ತಿಯನ್ನ ಈಜಬಲ್ಲವರು ಕೂಡಲೇ ನೀರಿನಿಂದ ಹೊರಗೆ ತರಬೇಕು. ನೀರಲ್ಲಿ ಬಿದ್ದವರ ಬಟ್ಟೆ ಕೂದಲು ಹಿಡಿದು ಎಳೆದು ತರಬೇಕು. ಬಿದ್ದವ ಗಾಬರಿಗೊಂಡು ತೆಗೆಯಲು ಬಂದವರನ್ನೇ ಅಪ್ಪಿಕೊಂಡು ಕೈಕಾಲು ನೀರಲ್ಲಿ ಚಲನೆ ಆಗದಂತೆ ಮಾಡಬಹುದು. ಅದಕ್ಕೆ ಜಾಗೃತಿಯಿಂದ ಮೇಲೆ ಎತ್ತಿರಿ. ಈಜು ಬರದವರು ಸಮೀಪದಲ್ಲಿಯ ವಸ್ತುಗಳನ್ನು ಬಳಸಿ, ಬಟ್ಟೆ ಬಳಸಿ ಅವನಿಗೆ ಆಧಾರ ಮಾಡಿ ಎಳೆದು ತನ್ನಿರಿ. ಕೋಲು, ಹಗ್ಗ, ಬಟ್ಟೆ ಬಳಸಿ ಅವನನ್ನ ಮೇಲೆ ತಂದು ಬೋರಲಾಗಿ ಮಲಗಿಸಿ. ಪುಪ್ಪಸದಲ್ಲಿ ಸೇರಿದ ನೀರನ್ನು ಮೆಲ್ಲಗೆ ಹೊಟ್ಟೆ ಮೇಲೆ ಭಾರ ಹಾಕಿ ಹೊರಹಾಕಿ. ಕೃತಕ ಶ್ವಾಸೋಚ್ಛ್ವಾಸ ಮಾಡಿಸಿ, ಉಸಿರಾಡಿಸುವ ಕ್ರಿಯೆ ಮಾಡಿಸಿ, ಗಾಬರಿ ಆಗದಂತೆ ನೋಡಿಕೊಳ್ಳಬೇಕು. ನಂತರ ವಿಶ್ರಾಂತಿ ನೀಡಿ ಅಂತಕ್ಕಂಥದ್ದು ನೀರಿನಲ್ಲಿ ಮುಳುಗಿದವರಿಗೆ ಮಾಡುವ ಪ್ರಥಮ ಚಿಕಿತ್ಸೆ ಆಗ್ತದೆ. ಪ್ರಶ್ನೆ 33, ಹಾಕಿ ಆಟದಲ್ಲಿ ಡಯಾಗ್ನಲ್ ಪಾಸ್ ಮಾಡೋ ಚಿತ್ರವನ್ನು ಬರೀರಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ ಡಯಾಗ್ನಲ್ ಪಾಸ್ ಮಾಡ್ತಕ್ಕಂಥ ಚಿತ್ರ ಹೇಗಿದೆ ಅಂತ, ಅದನ್ನು ನೋಡ್ಕೊಡ್ರಿ. ಇಲ್ಲಿ ಇಬ್ಬರು ಹುಡುಗರು ಬರ್ತಾರೆ. ಸೊ ಇದು ಡಯಾಗ್ನಲ್ ಪಾಸ್ ಮಾಡ್ತಕ್ಕಂಥ ಚಿತ್ರ ಆಗ್ತದ. ಸೊ ಇಷ್ಟು ಅಂಕಣ ತೆಗೆದ್ರೆ 3 ಮಾರ್ಕ್ಸು ಇದೆ. 34, ಬಾಸ್ಕೆಟ್ಬಾಲ್ ಆಟದಲ್ಲಿ ವ್ಯಕ್ತಿ ವ್ಯಕ್ತಿ ರಕ್ಷಣೆಯ ಚಿತ್ರಣವನ್ನು ಬರೀರಿ. ಸೊ ಬಾಸ್ಕೆಟ್ಬಾಲ್ ಆಟದಲ್ಲಿ ವ್ಯಕ್ತಿ ವ್ಯಕ್ತಿ ರಕ್ಷಣೆ ಚಿತ್ರ ಈ ಥರ ಇರ್ತದೆ. ಸೊ ಈ ಕಡೆ ಎಲ್ಲ ಕೋರ್ಟ್ ಅದ, ಆಮೇಲೆ ಈ ಕಡೆ ಎಕ್ಸ್ ಅಕ್ಷ, ಡಿ ನೋಡಿ, ಎದುರಾಳಿ ಆಟಗಾರರು, ರಕ್ಷಣಾತ್ಮಕ ಆಟಗಾರರು, ಈ ಥರ ನಿಮ್ಮ ಪುಸ್ತಕದಲ್ಲಿದೆ. ಇದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿ ಬರ್ತಕ್ಕಂಥ ಚಾನ್ಸಸ್ ತುಂಬಾ ಅದ.
35ಕ್ಕೆ ಹೋಗೋಣ. KP Singh Dev ಸಮಿತಿಯು ದೈಹಿಕ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಸಲಹೆಗಳು ಯಾವುವು ಅಂತ ಕೇಳಿದ್ದಾರೆ. ಸೊ 35ನೇ ಪ್ರಶ್ನೆಗೆ ಬಂದಾಗ ಎಲ್ಲ ವಿದ್ಯಾರ್ಥಿ ಮತ್ತು ಶಿಕ್ಷಕರನ್ನ ಕಡ್ಡಾಯವಾಗಿ ವಾರ್ಷಿಕ ದೈಹಿಕ ದಾರ್ಢ್ಯತಾ ಪರೀಕ್ಷೆಗೆ ಒಳಪಡಿಸಬೇಕು ಮತ್ತು ಎಲ್ಲರೂ ಅವುಗಳಲ್ಲಿ ಕಡ್ಡಾಯವಾಗಿ ಪಾಸಾಗಬೇಕು. ಶಾಲೆಗಳಲ್ಲಿ ದೈಹಿಕ ಶಿಕ್ಷಣ ಮತ್ತು ಕ್ರೀಡೆಗಾಗಿ ಪ್ರತಿದಿನ 40 ನಿಮಿಷಗಳ ಅವಧಿ ತರಬೇತಿ ಹೊಂದಿದ ದೈಹಿಕ ಶಿಕ್ಷಣ ಶಿಕ್ಷಕರ ನೇತೃತ್ವದಲ್ಲಿ ಒದಗಿಸಬೇಕು. ಯೋಗವನ್ನು ದೈಹಿಕ ಶಿಕ್ಷಣದ ಅವಿಭಾಜ್ಯ ಅಂಗವನ್ನಾಗಿ ಮಾಡೋದ್ರೊಂದಿಗೆ ಶಾಲಾ ಶಿಕ್ಷಣದಲ್ಲಿ ಸೇರ್ಪಡೆ ಮಾಡಬೇಕು. ಸ್ಪರ್ಧಾತ್ಮಕ ಕ್ರೀಡೆಗಳಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ರಜೆಯನ್ನು ಕೊಡಬೇಕು ಮತ್ತು ಪರ್ಯಾಯ ಪರೀಕ್ಷೆಗಳ ವ್ಯವಸ್ಥೆ ಮಾಡಬೇಕು. ಸ್ಪರ್ಧಾತ್ಮಕ ಕ್ರೀಡೆಗಳಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳಿಗೆ ಉನ್ನತ ಶಿಕ್ಷಣ ಮತ್ತು ಉದ್ಯೋಗಗಳಲ್ಲಿ ಅವಕಾಶ ಕೊಡಬೇಕು ಅಂತ ಇವು 5 ಪಾಯಿಂಟ್ಸ್ ಇದಾವ. ಸೊ ಯಾವುದಪ್ಪ ಅಂದರೆ KP Singh Dev ಸಮಿತಿಯ ಸಲಹೆಗಳು ಅಥವಾ ಶಿಫಾರಸುಗಳು ಅಂತ ನಾವೇನು ಮಾಡ್ತೀವಿ, ಹೇಳ್ತೀವಿ. 36ರಲ್ಲಿ ವ್ಯಾಯಾಮ ಶಾಲೆಗಳು ಅಂದರೆ ಏನು, ಅದರಿಂದ ದೊರಕುವ ಪ್ರಯೋಜನಗಳು ಏನು? ಸೊ 36ನೇ ಪ್ರಶ್ನೆಯಲ್ಲಿ ವ್ಯಾಯಾಮ ಶಾಲೆಗಳು. ಸಾಮಾನ್ಯವಾಗಿ ವ್ಯಾಯಾಮ ಶಾಲೆಗಳೆಂದರೆ ಶರೀರದ ಅಂಗಾಂಗಗಳಿಗೆ ಕ್ರಮಬದ್ಧವಾಗಿ ವಿಶೇಷವಾದ ದೈಹಿಕ ತರಬೇತಿ ಕೊಡುವ ಸ್ಥಳ ಆಗಿದ್ದಾವೆ. ಉತ್ತಮ ಆರೋಗ್ಯವನ್ನು ಹೊಂದಲು ಅಗತ್ಯವಿರುವ ಉಪಕರಣ ಸಹಿತ ಹಾಗೂ ಉಪಕರಣ ರಹಿತ ವಿವಿಧ ವ್ಯಾಯಾಮಗಳನ್ನು ವೈಜ್ಞಾನಿಕವಾಗಿ ಮಾಡಲು ಅನುಕೂಲಕರ ಸುಸಜ್ಜಿತ ಸ್ಥಳಗಳಿಗೆ ಅಥವಾ ಶಾಲೆಗಳಿಗೆ ವ್ಯಾಯಾಮ ಶಾಲೆ ಅಂತ ಕರಿತೀವಿ. ಇದರ ಪ್ರಯೋಜನಗಳಲ್ಲಿ ಮೊದಲನೇದು ಬರ್ತದ ದೈಹಿಕ ದಾರ್ಢ್ಯತೆಯ ಘಟಕಗಳಾದ ವೇಗ, ಕಷ್ಟ ಸಹಿಷ್ಣುತೆ, ಚಪಲತೆ, ಮೈಮನಿತ, ಬಲ ಮುಂತಾದವುಗಳನ್ನು ಅಭಿವೃದ್ಧಿಪಡಿಸೋದು. ವ್ಯಾಯಾಮ ಶಾಲೆಗಳಲ್ಲಿ ನಿಯಮಿತ ವ್ಯಾಯಾಮದಲ್ಲಿ ತೊಡಗೋದ್ರಿಂದ ದೈಹಿಕ ದಾರ್ಢ್ಯತೆ ಅಭಿವೃದ್ಧಿಪಡಿಸೋದು. ದೇಹದ ಎಲ್ಲ ಭಾಗಗಳಿಗೆ ವೈಜ್ಞಾನಿಕವಾಗಿ ಕ್ರಮಬದ್ಧ ರೀತಿಯಲ್ಲಿ ವ್ಯಾಯಾಮ ಮಾಡಬಹುದು. ಉತ್ತಮ ನಿಲುವನ್ನು ಹೊಂದಲು ಸಹಾಯಕವಾಗಿದೆ. ರೋಗ ನಿರೋಧಕ ಶಕ್ತಿ ಉತ್ತಮಗೊಳ್ಳೋದರ ಮೂಲಕ ಉನ್ನತ ಮಟ್ಟದ ಆರೋಗ್ಯವನ್ನು ಹೊಂದಲು ಸಹಾಯಕವಾಗಿದೆ. ದುಶ್ಚಟಗಳಿಂದ ದೂರವಿರಲು ಸಹಾಯ ಮಾಡ್ತದೆ. ಒಟ್ಟಾರೆ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸಹಕಾರಿಯಾಗ್ತದೆ. ಮಕ್ಕಳ ದೈಹಿಕ, ಮಾನಸಿಕ, ಸಾಮಾಜಿಕ ಗುಣಗಳ ಬೆಳವಣಿಗೆಗೆ ಸಹಕಾರಿಯಾಗಿದೆ ಅಂತಕ್ಕಂಥ ಅಂಶವನ್ನು ಬರಿಬೇಕಿತ್ತು. ಪ್ರಶ್ನೆ 37ಕ್ಕೆ ಹೋಗೋಣ. ರಾಷ್ಟ್ರಧ್ವಜ ಪ್ರದರ್ಶನದಲ್ಲಿ ಗಮನಿಸಬೇಕಾದ ಅಂಶಗಳು ಏನು? ಇಲ್ಲಿ ರಾಷ್ಟ್ರಧ್ವಜ ಪ್ರದರ್ಶನದಲ್ಲಿ ಯಾವ ಅಂಶಗಳನ್ನು ಗಮನಿಸಬೇಕಂದ್ರೆ ಹರಿದ, ಕೊಳೆಯಾದ, ಬಣ್ಣ ಕದಡಿದ ಅಥವಾ ಸುಕ್ಕಲಾದ ಧ್ವಜವನ್ನು ಪ್ರದರ್ಶಿಸಬಾರದು. ರಾಷ್ಟ್ರಧ್ವಜಕ್ಕಿಂತ ಮೇಲೆ ಹಾಗೂ ಅಕ್ಕಪಕ್ಕದಲ್ಲಿ ಇನ್ನಾವುದೇ ಅಲಂಕಾರಿಕ ಬಾವುಟಗಳನ್ನು ಪ್ರದರ್ಶಿಸಬಾರದು. ರಾಷ್ಟ್ರಧ್ವಜವನ್ನು ತೋರಣ ಅಥವಾ ಅಲಂಕಾರಕ್ಕಾಗಿ ಉಪಯೋಗಿಸಬಾರದು. ಧ್ವಜವನ್ನು ತಲೆ ಕೆಳಗಾಗಿ ಹಾರಿಸಬಾರದು. ಯಾವುದೇ ರೀತಿಯ ಬಟ್ಟೆ ಹಾಗೂ ಸಮವಸ್ತ್ರ ಭಾಗವಾಗಿ ಧ್ವಜವನ್ನು ಬಳಸಬಾರ್ದು. ನೆಲಕ್ಕೆ ಧ್ವಜವನ್ನು ತಾಗಿಸಬಾರ್ದು. ಧ್ವಜದ ಮೇಲೆ ಯಾವುದೇ ರೀತಿಯ ಬರವಣಿಗೆ ಇರಬಾರ್ದು. ಜಾಹೀರಾತುಗಳಿಗೆ ಧ್ವಜಗಳನ್ನು ಉಪಯೋಗಿಸಬಾರದು. ಪ್ರಶ್ನೆ 38, ಬ್ಯಾಡ್ಮಿಂಟನ್ ಆಟದಲ್ಲಿರುವ ತಂತ್ರಗಳನ್ನು ಪಟ್ಟಿ ಮಾಡಿ. ಸೊ ಬ್ಯಾಡ್ಮಿಂಟನ್ ಆಟದಲ್ಲಿ ಶಾರ್ಟ್ ಸರ್ವಿಸ್ ಮತ್ತು ಲಾಂಗ್ ಸರ್ವಿಸ್ ಇರ್ತದೆ, ಹೈ ಸರ್ವಿಸ್ ಮತ್ತು ಫ್ಲೋಟಿಂಗ್ ಸರ್ವಿಸ್ ಇರ್ತದೆ, ಡ್ರಾಪಿಂಗ್ ಇರ್ತದೆ, receiving, squashing, back and receiving ಅಂತಕ್ಕಂಥದ್ದು 6 ತಂತ್ರಗಳಿದಾವೆ, ಅವುಗಳನ್ನು ಸಹಿತ ನೋಡ್ಕೊಳ್ರಿ. 39ರಲ್ಲಿ ಜಾವ್ಲಿನ್ ಸ್ಪರ್ಧೆಯ ಮೂಲ ನಿಯಮಗಳನ್ನು ಪಟ್ಟಿ ಮಾಡಿ.
ಇಲ್ಲಿ ಜಾವ್ಲಿನ್ ಎಸೆತವನ್ನು ಓಡೋ ಮಾರ್ಗದಲ್ಲಿ ಎಸೆಬೇಕು. ಜಾವ್ಲಿನ್ ಅನ್ನು ಕಡ್ಡಾಯವಾಗಿ ಅದರ ಹಗ್ಗದ ಹಿಡಿಯಲ್ಲಿ ಅಂಗೈ ಮೇಲ್ಮುಖವಾಗಿರುವಂತೆ ಹಿಡಿಬೇಕು. ಜಾವ್ಲಿನ್ ಅನ್ನು ಭುಜದ ಮೇಲೆ ಹಿಡಿದು ಎಸೆಯಬೇಕು. ಮೊಣಕೈ ಮುಂದೆ ಚಾಚುವಂತಿರಬೇಕು. ಜಾವ್ಲಿನ್ ಎಸೆದಾಗ ಲೋಹದ ತುದಿಯು ಮೊದಲು ನೆಲವನ್ನು ತಾಗಬೇಕು, ನಂತರ ಉಳಿದ ಭಾಗಕ್ಕೆ ನೆಲಕ್ಕೆ ತಾಗಬಹುದು. ಜಾವಲಿನ್ ನೆಲಕ್ಕೆ ತಾಗುವವರೆಗೆ ಎಸೆತಗಾರ ತನ್ನ ಬೆನ್ನನ್ನು ಎಸೆತದ ದಿಕ್ಕಿಗೆ ತೋರಿಸುವಂತಿಲ್ಲ. ಜಾವಲಿನ್ ತುದಿಯ ಗುರುತು ಸೆಕ್ಟರಿನ ಗೆರೆಗಳ ಒಳಗೆ ಬೀಳಬೇಕು. ಎಸೆದ ಜಾವಲಿನ್ ನೆಲಕ್ಕೆ ತಾಗುವವರೆಗೆ ಓಡೋ ಮಾರ್ಗವನ್ನು ಬಿಡುವಂತಿಲ್ಲ. ಜಾವ್ಲಿನ್ ಎಸೆತದ ನಂತರ ಹೊರಗೆ ಹೋಗುವಾಗ ಬಿಳಿಯ ಅಡ್ಡಗೆರೆಯನ್ನು ಮುಟ್ಟಿ ಆ ಗೆರೆಯ ಹಿಂಭಾಗದಲ್ಲಿ ವೃತ್ತದ ಹೊರಗೆ ಕಾಲಿಟ್ಟು ಬರಬೇಕು. ಜಾವಲಿನ್ ಎಸೆತದ ಸ್ಪರ್ಧೆಯಲ್ಲಿ ಮೊದಲ ಸುತ್ತಿನಲ್ಲಿ 3 ಪ್ರಯತ್ನಗಳನ್ನು ಕೊಟ್ಟ ಅದರಲ್ಲಿ ಉತ್ತಮ ಪ್ರದರ್ಶನ ತೋರಿದ 8 ಎಸೆತಗಾರರನ್ನು ಆಯ್ಕೆ ಮಾಡಿಕೊಂಡು ಮತ್ತೆ 3 ಅವಕಾಶಗಳನ್ನು ಕೊಡ್ತಾರೆ. 40ನೇ ಪ್ರಶ್ನೆ ನೋಡಿ, 4 ಅಂಕದ್ದು. ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡೋ ವಿಧಾನವನ್ನು ವಿವರಿಸಿರಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ. 40ನೇ ಪ್ರಶ್ನೆ ಉತ್ತರ. ಇದನ್ನ ನಾಡಿ ಶೋಧನ ಅಥವಾ ನಾಡಿ ಶುದ್ಧಿ ಪ್ರಾಣಾಯಾಮ ಅಂತ ಕರಿತೀವಿ. ಅಂದ್ರೆ ಇದು ಚಂದ್ರಭೇದನ ಮತ್ತೆ ಸೂರ್ಯಭೇದನ ಪ್ರಾಣಾಯಾಮಗಳ ಸಂಯೋಜನೆ. ನಾಡಿಗಳನ್ನು ಶುದ್ಧಗೊಳಿಸುವ ಅಭ್ಯಾಸ. ಮೂಗಿನ ಎಡಹೊಳ್ಳೆಯಿಂದ ಉಚ್ಛ್ವಾಸ, ಬಲಹೊಳ್ಳೆಯಿಂದ ನಿಶ್ವಾಸ, ಮತ್ತೆ ಬಲಹೊಳ್ಳೆಯಿಂದ ಉಚ್ಛ್ವಾಸ, ಎಡಹೊಳ್ಳೆಯಿಂದ ನಿಶ್ವಾಸ ಮಾಡೋದು. ಇಲ್ಲಿ ಪೂರಕ ರೇಚಕ ಮಾಡಿ ಕುಂಭಕವನ್ನು ಆರಂಭಿಸಬಹುದು. ಅಂತರ್ಕುಂಭಕ ಬಾಹ್ಯ ಕುಂಭಕಗಳನ್ನು ಅಭ್ಯಾಸ ಮಾಡಲು ಸೂಕ್ತವಾದದ್ದು. ಇದು ಪ್ರಾಣಾಯಾಮದ ಮೂಲಾಧಾರ. ಈಡ ಮತ್ತು ಪಿಂಗಳ ನಾಡಿಗಳಲ್ಲಿ ಸಮತೋಲನ ತಂದು ದೇಹದ ಶೀತೋಷ್ಣ ಸರಿಯಾಗಿಸಲು ಇದು ಅಭ್ಯಾಸ ಮಾಡ್ತದ. ಪೂರಕ, ರೇಚಕ ಮತ್ತು ಕುಂಭಕದ ವಿವರಣೆಯನ್ನು ಈಗಾಗಲೇ ನೀವು ಹಿಂದಿನ ಕ್ಲಾಸಲ್ಲಿ ತಗೊಂಡಿರಿ. ನೆಕ್ಸ್ಟ್ ಕ್ವಶನ್, ಎಸ್, ಹಾಕಿ ಆಟಗಾರರಲ್ಲಿ ಇರಬೇಕಾದ ಅವಶ್ಯಕ ಗುಣ ಲಕ್ಷಣಗಳು. ಹಾಕಿ ಆಟಗಾರರಲ್ಲಿ ಏನೇನು ಇರಬೇಕಪ್ಪ ಅಂದ್ರೆ, ಹಾಕಿ ಮೈದಾನದುದ್ದಕ್ಕೂ ಹಲವು ಬಾರಿ ಓಡೋಡಿ ಪರಿಣಾಮಕಾರಿ ಆಡಬೇಕಾಗಿರೋದ್ರಿಂದ ಕಷ್ಟ ಸಹಿಷ್ಣುತೆ ಆತನಲ್ಲಿ ಇರಲೇಬೇಕು. ಎರಡನೇದು, ಎದುರಾಳಿಗಳ ಚಲನವಲನಗಳಿಗೆ ಅನುಗುಣವಾಗಿ ಚೆಂಡಿನ ಜೊತೆಗೆ ದಿಕ್ಕನ್ನು ಬದಲಾಯಿಸುವ ಅವಶ್ಯಕತೆ ಇರುವುದರಿಂದ ಚಪಲತೆ ಇರಬೇಕು. ಕೈ ಮತ್ತು ಕಾಲುಗಳ ನಡುವೆ ಸಂಯೋಜನೆ ಇರಬೇಕು. ಚೆಂಡನ್ನು ಸಮರ್ಪಕವಾಗಿ ಪಾಸ್ ಮಾಡಲು ಮತ್ತು ಗೋಲು ಗಳಿಸಲು ನಿಖರತೆ ಇರಬೇಕು. ಆಟಗಾರ ಸಹ ಆಟಗಾರರಿಂದ ಚೆಂಡು ಪಡೆಯಲು ಮತ್ತು ಎದುರಾಳಿಗಳಿಂದ ವಂಚಿಸಿ ಕ್ಷಣಾರ್ಧದಲ್ಲಿ ಚೆಂಡನ್ನು ಪಾಸ್ ಮಾಡಲು ಮತ್ತು ಎದುರಾಳಿಗಳಿಂದ ಚೆಂಡನ್ನು ಕಸಿಯಲು ವೇಗದ ಅವಶ್ಯಕತೆ ಇರಬೇಕು. ಹಾಕಿ ಸ್ಟಿಕ್ಕನ್ನು ಚಾಚಿ ಚೆಂಡನ್ನು ತಡೆಯುವ ಸಂದರ್ಭದಲ್ಲಿ ಮತ್ತು ಯಾವುದೇ ನೈಪುಣ್ಯತೆಯನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಮೈಮನಿತಬೇಕು. ಆಟಗಾರನಿಗೆ ಉತ್ತಮ ಪ್ರತಿಕ್ರಿಯಾ ವೇಗ ಅವಶ್ಯಕ. ಲಾಸ್ಟ್ ಕ್ವಶನ್ ಇದೆ, ತ್ರಿವಿಧ ಜಿಗಿತದ ಅಂಕಣಗಳನ್ನು ರಚಿಸಿ ಅಳತೆಗಳನ್ನು ಬರೀರಿ. 42ನೇ ಕ್ವಶನ್. ಸೊ ಇದೇ ತ್ರಿವಿಧ ಜಿಗಿತದ ಅಂಕಣ ಅಂತ ಹೇಳ್ತಾರೆ. ಈ ಕಡೆ ಹಲಗಡೆ ಟೇಕ್ ಆಫ್ ಬೋರ್ಡ್ ಇರ್ತದೆ. ಪುರುಷರಿಗೆ 13 ಮೀಟರ್, ಮಹಿಳೆಯರಿಗೆ 11 ಮೀಟರ್. ಜಿಗಿತದ ಗುಂಡಿ ಇರ್ತದೆ 2.75ದಿಂದ 3 ಮೀಟರ್. ಓಡೋ ಮಾರ್ಗ 40 ಮೀಟರ್ ಆಗಿರ್ತದೆ. ಇದೇ ತ್ರಿವಿಧ ಜಿಗಿತದ ಅಂಕಣ.
ಇಷ್ಟಾದರೆ ನಿಮ್ಮ ದೈಹಿಕ ಶಿಕ್ಷಣದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಾಯಿತು. ಸೊ ಫಸ್ಟ್ ಪಾರ್ಟ್ ಮತ್ತು ಸೆಕೆಂಡ್ ಪಾರ್ಟ್ ಚೆನ್ನಾಗಿ ನೋಡಿ, ವಿಡಿಯೋಗಳನ್ನು ಹೆಚ್ಚು ಲೈಕ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳನ್ನು ಕೂಡ ಬಂದು ಜಾಯ್ನ್ ಆಗಿ. ನಿಮ್ಮ ಎಕ್ಸಾಮ್ ಬರೋವರೆಗೂ ಕೂಡ ಮತ್ತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸನ್ನು ಸಹಿತ ಹಾಕ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.